ನಮಸ್ಕಾರ ಗೆಳೆಯರೆ, ಇವತ್ತಿನ ವಿಷಯ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು. ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರು ಹಾಗೂ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರು ಆದಂಥ ನಮ್ಮ HD ಕುಮಾರಸ್ವಾಮಿಯವರು ಹೇಳ್ದ ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಸರ್ಕಾರವನ್ನು ಜನ ದಂಗೆ ಎದ್ದು ಬೀಳಿಸ್ರಿ ಅಂತ. ಅಂದರೆ ದಂಗೆ ಅಂತ ಹೇಳೋದೇ ಅಫೆನ್ಸ್ ಅಂತ ಅನಿಸುತ್ತೆ ನನಗೇನು. ಬಹುಶಃ ಒಂದು ಉನ್ನತ ಸ್ಥಾನದಲ್ಲಿದ್ದಂಥವರು ತಮ್ಮ ಖಾತೆಗೆ ಸಂಬಂಧಪಟ್ಟಂತ ಮಾತಾಡಬೇಕಾಗಿದ್ದು ಚೆನ್ನಾಗಿತ್ತೇನೋ ಅಂತ ಅನಿಸುತ್ತೆ. ಅದು ಬಿಟ್ಟು ದಂಗೆ ಎದ್ದೇಳ್ರಿ ಅಂತ ಹೇಳುವುದು ಒಂದು ಕಡೆಗಾದರೆ, ಅದೇ ರೀತಿಯಲ್ಲಿ ಚಿತ್ರದುರ್ಗ ಜಿಲ್ಲಾ ಲೋಕಸಭಾ ಕ್ಷೇತ್ರದ MP ಆದಂಥ, ನೂತನ MP ಆದಂಥ ಕಾರಜೋಳ ಅವರು ಮೊನ್ನೆ ಅವ್ರದ್ದೊಂದು ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ 40 ಜನ ಶಾಸಕರು ನಮ್ಮ ಕಾಂಟ್ಯಾಕ್ಟಲ್ಲಿದ್ದಾರೆ ಅಂತೇಳಿ. ಅಂದರೆ ಇವರಿಬ್ಬರೂ ಹೇಳ್ತಾ ಇರೋದು ನೋಡಿದರೆ ಈ ಗಾಳಿಗೆ ಗುದ್ದ ಆಡೋದು ಅಂತ ಹೇಳ್ತಾರಲ್ಲ ಹಾಗೆ ಕಾರಜೋಳವರು ಹೇಳ್ತಾ ಇರೋದು ನೋಡಿದ್ರೆ 40 ಜನ ಶಾಸಕರು ನಮ್ಮ ಜೊತೆಗಿದ್ದಾರೆ, ಅವ್ರು ನಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಆಗಿದ್ದಾರೆ. ಅಲ್ಲಿ ನೋಡಿದ್ರೆ ದಂಗೆ ಎದ್ದೇಳ್ರಿ ಅಂತ ಹೇಳ್ತಾರೆ. ಅಂದರೆ ಇವರಿಬ್ಬರೂ ಒಂದು ಉನ್ನತ ಸ್ಥಾನದಲ್ಲಿದ್ದಂಥವ್ರು ಈ ಥರ ಹೇಳಿಕೆಗಳನ್ನು ಕೊಟ್ಟರೆ ಜನರ ಮನಸ್ಸಲ್ಲಿ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ರೀತಿಯ ಚರ್ಚೆಗೆ ಪ್ರಾರಂಭ ಆಗುತ್ತೆ. ಬಹುಶಃ ಕುಮಾರಸ್ವಾಮಿ ಅವ್ರದ್ದು ಒಂದು ಕಡೆಗೆ ಇರಲಿ, ಈ ಸಂಸದರ ಬಗ್ಗೆನೇ ಮಾತಾಡೋಣ. ಸಂಸದರು ಈ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹೊರಗಡೆಯಿಂದ ಬಂದಿರೋಂಥವ್ರು. ಅಂದರೆ ಕೇವಲ 15ರಿಂದ 20 ದಿನಗಳಲ್ಲಿ ಸಂಸದರಾದಂಥವ್ರು. ಅವ್ರನ್ನ ನಮ್ಮ ಜಿಲ್ಲೆಯವರೇ ಅಂತ ಅನ್ಸ್ಕೊಂಡು ಇಲ್ಲಿಯ ಜನ ಅವ್ರನ್ನ ಗೆಲ್ಲಿಸಿದರು. ಭಾರಿ ಚೆನ್ನಾಗಿ ಅವ್ರನ್ನ ಆದರದಿಂದ ಸ್ವಾಗತ ಮಾಡಿಕೊಂಡು ಗೆಲ್ಲಿಸಿದ್ರು ಅವ್ರನ್ನ. ಅವರು ಇವತ್ತು 40 ಜನ ಶಾಸಕರು ನಮ್ಮ ಕಡೆಗೆ ಇದ್ದಾರೆ ಅಂತ ಹೇಳ್ತಾರೆ. ಅಂದರೆ ಹಾಗಾದರೆ ಇವರು ತಮ್ಮ ಕ್ಷೇತ್ರದಲ್ಲಿ MLA election ನಿಂತಿದ್ರಲ್ಲ, ಮತ್ತೆ ಯಾಕೆ ಗೆಲ್ಲಿಲ್ಲ ಅಲ್ವೇ? ಯಾಕೆ ಗೆಲ್ಲಿಲ್ಲ ಹೇಳ್ರಿ ಅವ್ರು? ಹಂಗಾದ್ರೆ ಇಲ್ಲಿ ಬಂದಿದ್ದಾರೆ, ಈಗ MP ಆಗಿದ್ದಾರೆ, ಭಾಳ ಸಂತೋಷ. ಹೊಸ MPಗಳು, ನೂತನ ಇವರು ಸಂಸದರು ಇಡೀ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಮೊದಲು ಹೇಳಬೇಕಾಗಿತ್ತು. ಅವ್ರು ಹೇಳೋದು ಒಂದೇನೆ, ಒಂದು ರೈಲು ಹೇಳ್ತಾರೆ, ಮತ್ತೊಂದು ಭದ್ರಾ ಮೇಲ್ದಂಡೆ ಯೋಜನೆ ಸಂಬಂಧಪಟ್ಟಂಗೆ ಹೇಳ್ತಾರೆ. ಹಿಂದಿನ ಸಂಸದರು ಇದ್ದರು, ಅದೇ BJPಯ ಸಂಸದರಿದ್ದರು, ಅವರೂ ಸೆಂಟ್ರಲಲ್ಲಿ ಮಂತ್ರಿಗಳಾಗಿದ್ದಂಥವರು. ಅವರು ಇದೇ ಹೇಳಿದ್ದು ಏನಪ್ಪ ಅಂತ ಹೇಳಿದ್ರೆ, ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ರೈಲು. ಅಂದರೆ ಇವೆರಡನ್ನು ಇದೊಂದು ಏನಾಗಿದೆ ಅಂತ ಇವೆರಡು ಬಿಟ್ಟರೆ ಇನ್ನು ಯಾವುದೂ ಇಲ್ವಾ ನಮ್ಮ ಜಿಲ್ಲೆಯೊಳಗೆ ಅನ್ನೋದ್ರ ಬಗ್ಗೆ. ಮೊದಲು ನಮ್ಮ ಜಿಲ್ಲೆ ಒಳಗೆ ಎಷ್ಟು ಹಳ್ಳಿಗಳಿದ್ದಾವೆ, ಆ ಹಳ್ಳಿಗಳಲ್ಲಿ ಎಷ್ಟು ಫ್ಲೋರೈಡ್ ನೀರಿದ್ದಾವೆ, ಜನ ಏನಾಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಅಂಕಿಅಂಶನ ತೆಗೆದುಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಅದು ಎಷ್ಟು ಎಷ್ಟೋ ಕೋಟಿ ರೂಪಾಯಿ ನಾವು ತಂದು ಕೊಡ್ತೀವಿ, ರಾಷ್ಟ್ರೀಯ ಯೋಜನೆ ಮಾಡ್ತಿದ್ರೆ, ರಾಷ್ಟ್ರೀಯ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ದಾಯಿತು. ಆದರೆ ಎ ಸ್ಕೀಮ್ ಏನು ಬಿ ಸ್ಕೀಮ್ ಏನು ಅನ್ನೋದ್ರ ಬಗ್ಗೆ ಮಾತಾಡೋದಿಲ್ಲ. ಎಲ್ಲರೂ ಹೋಗ್ತಾರೆ, ಭದ್ರಾ ಪ್ರಾಜೆಕ್ಟ್ ಹತ್ರ ಹೋಗ್ತಾರೆ, ಫೋಟೋ ತೆಗೆಸ್ಕೊಳ್ಳೋದು ಬರೋದಾಗುತ್ತೆ. ಅದು ಎ ಸ್ಕೀಮ್ ಎಲ್ಲಿ ಏನಾಗಿದೆ? ಮೊದಲನೇದು ಎ ಸ್ಕೀಮಲ್ಲಿ ಎಷ್ಟು ನೀರು ಲಿಫ್ಟ್ ಆಗುತ್ತೆ, ಆ ನೀರು ಲಿಫ್ಟ್ ಆಗ್ಬೇಕಾದ್ರೆ ಇಲ್ಲಿ ತನಕ ಏನಾಗಿದೆ, ಅದು ಪೂರ್ತಿ ಅಭಯಾರಣ್ಯದಲ್ಲಿ ಬರುತ್ತೆ. ಅದ್ರ ಬಗ್ಗೆ ಏನು ಹೇಳೋದಿಲ್ಲ. ಸೆಂಟ್ರಲ್ ಇಲ್ಲಿ ಏನೇನು ಕಡತಗಳಿದಾವೋ ಗೊತ್ತಿಲ್ಲ, ಆದರೆ ಅದ್ರ ಬಗ್ಗೆ ಜನಕ್ಕೆ ಏನೂ ಹೇಳೋದಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ತರ್ತೀವಿ, ರೈಲ್ ತರ್ತೀವಿ, ಅದು ಪ್ರಾಜೆಕ್ಟ್ ಅದು ಆಗುತ್ತೆ, ಅದ್ರ ಪಾಡಿಗೆ ಅದಾಗುತ್ತೆ. ಅದೇ ನಮ್ಮ ನೂತನ ಸಂಸದರಿಗೆ ನಂದೊಂದು ಮನವಿ ಏನಂತ ಹೇಳಿದರೆ, ಬಹಳ ನನಗೆ ದುಃಖಕರವಾದಂಥ ಸಂಗತಿ ಏನಂತ ಹೇಳಿದ್ರೆ, ನಮ್ಮದು ಬರಡು ಜಿಲ್ಲೆ, ಅದರಲ್ಲೂ ಫ್ಲೋರೈಡ್ ನೀರಿಂದ ಕೂತಿರೋಂಥ ಜಿಲ್ಲೆ. ಎಷ್ಟು ಗ್ರಾಮ ಪಂಚಾಯತ್ಗಳಲ್ಲಿ ಇವತ್ತು ನೀರಿಂದ ಸಮಸ್ಯೆ ಇದೆ, ಎಷ್ಟು ಥರದ್ದು ಏನೇನು ಸಮಸ್ಯೆ ಇದೆ, ನೀರಿಂದ ಏನಿದೆ, ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ನಾವು ಕೆಲ ಕ್ರಮಗಳನ್ನು ಹಮ್ಮಿಕೊಳ್ಬೇಕು. ಅದು ದೊಡ್ಡ ಪ್ರಾಜೆಕ್ಟ್ಗಳನ್ನು ನೀವು ಹೇಳಿಕೆ ಕೊಡೋದ್ರಲ್ಲಿ ಇರುತ್ತೆ. ನಾವೇನೋ ಅಂದ್ಕೊಂಡಿದ್ದೀವಿ ನಮ್ಮ ಸಂಸದರು ಈ ಬಾರಿ ಆದರೂ ಈ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಪರ್ಟಿಕ್ಯುಲರಾಗಿ ಅಂದರೆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಕಾರ್ಯ ವೈಖರಿಗಳನ್ನು ಏನು ಹಚ್ಕೊಳ್ತೀರಾ, ಯಾವ ಥರದನ್ನು ಇದು ಮಾಡ್ತೀರಾ ಅನ್ನೋದ್ರ ಬಗ್ಗೆ ನನಗೆ ಒಂದು ಕಾಡುತ್ತೆ. ಇಲ್ಲ ಅಂತೇಳಿದರೆ ಸತ್ವಾಗ್ಲೂ ನಮ್ಮ ಸಂಸದರು ಈ ರೀತಿಯಾದಂಥ ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು 40 ಜನ ಶಾಸಕರು, ಆಮೇಲೆ ಇದು ರೈಲು, ಈ ರೈಲಿಗೆ ಇಷ್ಟು ವರ್ಷ ಹಂಗಾದರೆ ಇವತ್ತು ಇವರೇ ಸಂಸದರು ತಾನೆ, ಇವರೇ ಸಂಸದರಾಗಿ ಹಿಂದಿನವರು ಸಂಸದರಾಗಿದ್ದರು, ಅದು ಹಿಂದಿನ ಸಂಸದರು ಹೇಳಿದ್ರು ಇದೇ ಡೈಲಾಗ್ಸೇ. ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾರೆ ಅಂತ ಕಾಂಗ್ರೆಸ್ ಮೇಲೆ BJP ಹೇಳುತ್ತೆ, BJP ಮೇಲೆ ಕಾಂಗ್ರೆಸ್ ಹೇಳುತ್ತೆ, ಸೆಂಟ್ರಲ್ನವರು ಸ್ಟೇಟಿಗೆ ಹೇಳ್ತಾರೆ, ಸ್ಟೇಟ್ನವರು ಸೆಂಟ್ರಲ್ ಮೇಲೆ ಹೇಳ್ತಾರೆ. ಅಂದರೆ ಇವರು ಇಬ್ಬರ ನಡುವೆ ಕಿತ್ತಾಟದ ನಡುವೆ ಜನರು ಏನಾಗಬೇಕು ಹಂಗಾದರೆ? ಆಗಲೇ ಇಲ್ಲಿಗಾಗಿ ಎಷ್ಟು ವರ್ಷ ಆಯಿತು ಈ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಕೆಲಸ ನಡೀತಾ ಇರೋದು, ಇಲ್ಲಿ ಯಾಕೆ ಇನ್ನೂ ಕರೆಕ್ಟಾಗಿ ಮುಗಿದಿಲ್ಲ? ಇದ್ರ ಬಗ್ಗೆ ಹೇಳ್ಬೇಕು ತಾನೆ. ಇಂತಿಂಥ ಕಾರಣಕ್ಕೋಸ್ಕರನೇ ಈ ಭದ್ರಾ ಪ್ರಾಜೆಕ್ಟು ನಿಂತಿದೆ, ಇಂತಿಂಥ ಕಾರಣಕ್ಕೋಸ್ಕರನೇ ಇಂತಿಂಥ ಸಮಸ್ಯೆ ಆಗಿದೆ, ಈ ಕಾರಣಕ್ಕೋಸ್ಕರನೇ ರೈಲಿಗೆ ವಿಳಂಬ ಆಗ್ತಿದೆ ಅಂತ ಹೇಳಬೇಕಾಗಿದ್ದು ಸಂಸದರು ಮತ್ತು ಶಾಸಕರುಗಳು, ಈ ಭಾಗದ ಶಾಸಕರುಗಳು. ಯಾರೂ ಹೇಳೋದಿಲ್ಲ. ಅವ್ರ ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಇವ್ರ ಮೇಲೆ ಹೇಳ್ಕಂತಾನೆ 5 ವರ್ಷ ಕಾಲ ತಳೆದಿದ್ದು. ಈ ಕಾಲ ತಳೆದ್ರಕ್ಕಿಂತ ದಯವಿಟ್ಟು ನಮ್ಮ ಸಂಸದರಾಗಲಿ ನಮ್ಮ MLAಗಳಾಗಲಿ ಎರಡೂ ಸರ್ಕಾರಗಳ ನಡುವೆ ಅಂದರೆ ಜನರ ಬಗ್ಗೆ ಚೆಲ್ಲಾಟ ಆಡೋದು ಬೇಕಾಗಿಲ್ಲ. ಎರಡೂ ಕೇಂದ್ರ ಮತ್ತು ಸೆಂಟ್ರಲ್ಲು ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಸೇರಿಕೊಂಡು ಈ ಜಿಲ್ಲೆಗೆ ನಂದನವನ್ನಾಗಿ ಮಾಡೋದಕ್ಕೆ ನಮ್ಮ ಸಂಸದರು ಪ್ರಯತ್ನ ಪಡ್ತಾರೆ ಅನ್ನುವ ಆಶಾಭಾವನೆಯೊಂದಿಗೆ ಈ ವಿಚಾರವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ.